ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನೋ ನೀ ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ಸಂತರಲ್ಲಿ, ಶರಣರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳ ಚರಿತಾಮೃತದ ಮುಂದುವರಿದ ಭಾಗವನ್ನು ಇವತ್ತು ನಾವು ತಿಳಿದುಕೊಳ್ಳೋಣ. ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳ ವಿಜಯಪುರದಿಂದ ಚಿತ್ರದುರ್ಗಕ್ಕೆ ಹೋಗಿ ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಇದ್ದು ಅಲ್ಲಿ ಗುರುವಿನ ಆಶೀರ್ವಾದವನ್ನು ಪಡೆದುಕೊಂಡು ಹಲವಾರು ಲೀಲೆಗಳನ್ನು ಮಾಡಿ ಅಲ್ಲಿಂದ ಹೈದರಾಬಾದ್ ಕಡೆ ಅವರ ಪ್ರಯಾಣ ಆಗ್ತದೆ. ಹೈದರಾಬಾದ್ ಕಡೆಯಲ್ಲಿ ಅಲ್ಲಿ ಪ್ರಯಾಣ ಮುಗಿಸ್ಕೊಂಡು ಅಲ್ಲೇ ಜನರನ್ನು ಉದ್ಧಾರ ಮಾಡಿ ಭಕ್ತರ ಕಷ್ಟ ನಷ್ಟಗಳಿಗೆ ಸ್ಪಂದಿಸಿ ತದನಂತರದಲ್ಲಿ ಮುಂದೆ ಅವರು ಶಿರಹಟ್ಟಿ ಭಾಗದೊಳಗೆ ಬಂದು ನೆಲೆ ನಿಲ್ತಾರೆ. ಅಲ್ಲಿಯೂ ಕೂಡ ನೆಲೆ ನಿಲ್ಲುವಂತಹ ಸಂದರ್ಭದಲ್ಲಿ ಯಾವ್ಯಾವ ಘಟನೆಗಳು ಅವರಿಗೆ ಎದುರಾಯಿತು, ಎಂತಹ ಕಷ್ಟಗಳು ಪರೀಕ್ಷೆಗಳು ಅವರಿಗೆ ಬಂದೊದಗಿದ್ದವು ಅನ್ನುವಂತಹ ವಿಚಾರವನ್ನು ನಾವು ಹಿಂದಿನ ಭಾಗದಲ್ಲಿ ನೋಡಿದ್ವಿ. ಅದರ ಮುಂದಿನ ಭಾಗವಾಗಿ ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳು, ಅವರ ಮೂಲ ಹೆಸರು ಚನ್ನವೀರೇಶ ಅಂತ ಹೇಳಿ ಈಗಾಗಲೇ ನಾವು ತಿಳ್ಕೊಂಡಿದ್ವಿ. ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳು ಒಂದೇ ಕಡೆ ನೆಲೆ ನಿಂತು ಭಕ್ತರನ್ನ ಉದ್ಧಾರ ಮಾಡುವುದರ ಜೊತೆಗೆ ಹಲವು ಪ್ರದೇಶಗಳಲ್ಲಿ ಸಂಚಾರ ಮಾಡುವಂಥದ್ದು ಅವರ ವಾಡಿಕೆ ಇತ್ತು.
ಹೀಗೆ ಸಂಚಾರ ಮಾಡ್ಕೊಂತ ಅವರು ಒಂದು ದಿನ ಏನ್ ಮಾಡ್ತಾರ ಅಂತಂದ್ರೆ, ಶಿರಹಟ್ಟಿಯಿಂದ ಹರಪುರ, ಖಾನಾಪುರ, ಮುಳಗುಂದ, ಚಿಂಚಲಿ ಮಾರ್ಗವಾಗಿ ಕೋಳಿವಾಡಕ್ಕೆ ಬರ್ತಾರೆ. ಹೀಗೆ ಇವರು ಕೋಳಿವಾಡಕ್ಕೆ ಒಬ್ಬರೇ ಬಂದಿರುವುದಿಲ್ಲ, ತಮ್ಮ ಶಿಷ್ಯ ಗಣಗಳನ್ನ ಕರ್ಕೊಂಡು ಬಂದಿರ್ತಾರೆ. ಯಾವುದೇ ಪ್ರದೇಶಕ್ಕೆ ಹೋಗಬೇಕು, ಯಾವುದೇ ಪ್ರದೇಶಕ್ಕೆ ಹೋಗಿ ಅಲ್ಲಿ ನೆಲೆ ನಿಲ್ಲಬೇಕು ಅನ್ನುವಂಥದ್ದೆಲ್ಲ ಗುರುವಿಗೆ ಅದು ಮೊದಲೇ ಗೊತ್ತಾಗಿರ್ತದೆ. ಹೀಗಾಗಿ ಕೋಳಿವಾಡಕ್ಕೆ ಬರಬೇಕಾದ್ರೂ ಅದಕ್ಕೂ ಒಂದು ವಿಶೇಷ ಕಾರಣದ. ಸಂಪೂರ್ಣವಾಗಿ ಈ ಚರಿತೆಯನ್ನ ಕೇಳಿದ ನಂತರ ತಮಗದು ಅರ್ಥ ಆಗ್ತದೆ. ಕೋಳಿವಾಡಕ್ಕೆ ಕರ್ತೃ ಫಕೀರೇಶ್ವರರು ತಮ್ಮ ಸಿಬ್ಬಂದಿಗಳೊಂದಿಗೆ, ತಮ್ಮ ಶಿಷ್ಯಗಳೊಂದು ಗಣಗಳೊಂದಿಗೆ ಅವರು ದಯಮಾಡಿಸ್ತಾರೆ. ಹೀಗೆ ದಯಮಾಡಿಸಿದ ಸಂದರ್ಭದಲ್ಲಿ ಊರ ಹೊರಗಡೆ ಇರುವಂತಹ ತಾಯಿ ದ್ಯಾಮವ್ವನ ಗುಡಿಯೊಳಗೆ ಅವರು ನೆಲೆ ನಿಲ್ಲಬೇಕು ಅನ್ನುವಂಥದ್ದು ಅವರ ಸಂಕಲ್ಪ ಆಗ್ತದೆ. ಹೀಗಿದ್ದಾಗ ಬಹಳ ಪ್ರಶಾಂತವಾದಂತಹ ವಾತಾವರಣ ತಾಯಿ ದ್ಯಾಮವ್ವನ ಗುಡಿ ಊರ ಹೊರಗಿರುವಂಥದ್ದು. ಆ ದ್ಯಾಮವ್ವನ ಗುಡಿ ಎಷ್ಟು ಪ್ರಶಾಂತವಾಗಿ ಶೋಭಿಸ್ತಿತ್ತು ಅಂತಂದ್ರೆ, ಶಿರಹಟ್ಟಿ ಫಕೀರೇಶ್ವರ ಸ್ವಾಮಿಗಳಿಗೆ ಅಲ್ಲಿ ಬಂದ ನಂತರ ಗೊತ್ತಾಯಿತು, ನಮಗೆ ಯೋಗ್ಯವಾದಂತಹ ಸ್ಥಳ ಯಾವುದು ಅಂತಂದ್ರೆ ಈ ದ್ಯಾಮವ್ವನ ದೇವಸ್ಥಾನ. ಅದಕ್ಕೆ ಎಲ್ಲರೂ ನಾವು ಇಲ್ಲೇ ಇರೋಣ ಅಂತ ಅಂತ ಹೇಳಿ ಆ ಶಿಷ್ಯಗಳನ್ನ, ಸಿಬ್ಬಂದಿಗಳನ್ನ ಎಲ್ಲರನ್ನ ಕರ್ಕೊಂಡು ಬಂದು ದ್ಯಾಮವ್ವನ ಗುಡಿಯೊಳಗೆ ಉಳ್ಕೊಂತಾರೆ. ದ್ಯಾಮವ್ವನ ಗುಡಿ ಹತ್ತಿರ ನೋಡ್ರಿ, ಅಲ್ಲೇ ಬಸವೇಶ್ವರನ ಗುಡಿ ಇದೆ ಹಾಗೂ ಬಾವಿನೂ ಅಲ್ಲಿ ಅವರಿಗೆ ಗೋಚರ ಆಗ್ತದೆ. ಹೀಗಿದ್ದಾಗ ಆ ಬಸವೇಶ್ವರ ದೇವಸ್ಥಾನ, ದ್ಯಾಮವ್ವನ ದೇವಸ್ಥಾನ, ಬಾವಿ ಇದೆಲ್ಲವನ್ನ ನೋಡಿದ ಕೂಡಲೇ ಅವ್ರಿಗೆ ಅನಿಸ್ತದ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸ್ಲಾಕ ಬಹಳ ಪ್ರಶಸ್ತವಾದ ಇದು ಸ್ಥಳ, ಅದಕ್ಕೆ ಇಲ್ಲೇ ಇರೋಣ ಅಂತ ಹೇಳಿ ಅಂದಾಗ ಗುರುವಿನ ಮಾತಿಗೆ ಎದುರು ಮಾತಾಡದ ಆಯ್ತು ಅಂತ ಹೇಳಿ ಎಲ್ಲ ಆ ಸಂಚಾಲಕರು ಒಪ್ಕೊಂಡ್ರು. ಆಯ್ತ್ರಿ ಅಪ್ಪಾಜಿ, ತಾವ್ ಹೆಂಗ್ ಹೇಳ್ತೀರಿ ಹಂಗ ಇಲ್ಲೇ ಇರೋಣಲ್ರಿ ಅಂತ ಹೇಳಿ ಎಲ್ಲರೂ ಆ ದೇವಸ್ಥಾನದೊಳಗೆ ಉಳ್ಕೊಂಡ್ರು. ಉಳ್ಕೊಂಡ್ರು. ಅದೊಂದು ದಿನ ಕಳೀತು. ಯಾರೋ ಆ ದೇವಸ್ಥಾನದ ಹತ್ರ ಸುಳಿಲೇ ಇಲ್ಲ.
ಆಯ್ತು, ಬಹುಶಃ ನಾಳೆ ಏನಾದರೂ ಜನಗಳು ಬಂದ್ರೆ ಬರ್ಬೋದೇನೋ ಅಂತ ಹೇಳಿ ಗುರುಗಳು ಅಲ್ಲೇ ಉಳ್ಕೊಂಡು ಆ ದಿನ ಕಳೆದ್ರು. ಮರುದಿವ್ಸ ಆಯ್ತು. ಮರುದಿವ್ಸ ಕೆಲವೊಂದಿಷ್ಟು ಜನ ಬರೋರು, ನೋಡೋರು, ಸುಮ್ ಹೋಗಿಬಿಡೋರು. ಯಾರಿಗೂ ಈ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಂದ್ರೆ ಯಾರು, ಇವರಿಷ್ಟೆಲ್ಲ ಜನ ಬಂದಾರ, ಯಾತಕ್ಕಾಗಿ ಇಲ್ಲಿ ಬಂದಾರ, ಯಾವುದಕ್ಕೋಸ್ಕರ ಇಲ್ಲಿ ಬಂದಾರ, ಇವರ ಉದ್ದೇಶ ಏನು ಅನ್ನುವಂಥದ್ದು ಅಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಅದಲ್ಲದೆ ಆಗಿನ ಸಂದರ್ಭದಲ್ಲಿ ಕೋಳಿವಾಡದ ಆ ಜನ ಏನಿತ್ತು ಅವರಿಗೆ ಅಷ್ಟಾಗಿ ಭಕ್ತಿಯ ಅರಿವು ಇರಲಿಲ್ಲ. ಹೀಗಿದ್ದಾಗ ಎರಡು ದಿನ ಕಳೀತು ನೋಡ್ರಿ. ಗುರು ಹೇಗೋ ತನ್ನ ಸಿದ್ಧಿರ್ಬಲದಿಂದ ಆ ಹಸುವನ್ನ ತಡ್ಕೊಂಡ್ರು. ಇವರ ಸಹಚರರು ಏನು ಬಂದಿದ್ರು, ಶಿಷ್ಯ ಗಣಗಳ ಏನು ಬಂದಿತ್ತು, ಕೆಲವೊಂದಿಷ್ಟು ಸಂಚಾಲಕರು ಏನು ಬಂದಿದ್ರು, ಅವರೆಲ್ಲ ಎರಡು ದಿನದಿಂದ ಉಪವಾಸ ಇದ್ರು. ಇದನ್ನ ನೋಡಿ ಗುರುವಿಗೆ ಒಂದು ರೀತಿಯ ಮರುಕ. ಯಾಕಂದ್ರೆ ಗುರುವಿನ ಮನಸ್ಸು ಹೆಂಗ ಅಂತಂದ್ರ ಒಂದು ತಾಯಿಯ ಮನಸ್ಸಿದ್ದಂಗ. ಮಕ್ಕಳು ಹಸ್ಕೊಂಡಾರ ಅಂತಂದ್ರ ತಾಯಿ ತನ್ನ ಹತ್ತಿಗೆ ಏನೈತೋ ಅದನ್ನೆಲ್ಲ ಕೊಡ್ತಾಳ. ಏನೂ ಇಲ್ಲ ಅಂದ ಬಳಕ ಎಲ್ಲಿಂದಾದರೂ ತಂದು ಕೊಡಬೇಕು ಅಂತ ಹೇಳಿ ಹವಣಿಸ್ತಿರ್ತಾಳ. ಅಂತಹ ಮಾತೃ ಹೃದಯ ಗುರು. ಗುರುವಿಗೆ ಒಂದು ರೀತಿಯ ಸಂಕಟ ಚಾಲು ಆಯ್ತು. ನಾನೇನೋ ಹೇಗೋ ಬದುಕಬಲ್ಲೆ, ಏನೋ ಸಿದ್ಧರ ಬಲದಿಂದ ಒಂದೆರಡು ಮೂರು ದಿನ ನಾನು ಉಪವಾಸ ಇದ್ರು ನನ್ನ ಶಿಷ್ಯಗಣಗಳನ್ನ ಎಲ್ಲ ಉಳ್ಕೊಂಡಾರ, ಉಪವಾಸ ಇದ್ದಾರ, ಅವ್ರದ್ದು ಹೆಂಗ ಅನ್ನುವಂತಹ ಚಿಂತೆ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಕಾಡ್ಲಿಕ್ಕಿತ್ತು. ದೇವಸ್ಥಾನದ ಎದುರುಗಡೆ ಹೋಗಿ ಗರ್ಭಗುಡಿ ಹಂತಿಕ ನಿಂತುಕೊಂಡ್ರು. ತಾಯಿ ದ್ಯಾಮವ್ವನ ಮುಂದ ನಿಂತ್ಕೊಂಡ್ರು. ಅಮ್ಮ ತಾಯಿ, ನಾನು ಹೇಗೋ ನಿನ್ನ ಆಶೀರ್ವಾದದ ಬಲದಿಂದ ಎರಡು ದಿವಸ ಆ ಉಪವಾಸವನ್ನ ತಡ್ಕೊಂಡೆ. ಆದ್ರೆ ತಾಯಿ, ನನ್ನ ಜೊತೆ ಬಂದಂತಹ ಎಲ್ಲ ಸಂಚಾಲಕರು ಬಂದಾರ, ಶಿಷ್ಯಗಣಗಳು ಬಂದಾರ, ಅವರು ಊಟ ಇಲ್ಲದ ಊಟಕ್ಕಾಗಿ ಹವಣಿಸುತ್ತಿರುವುದನ್ನ ನೋಡಿ ನಾನು ಸುಮ್ಮ ಕುಣ್ಲಿಕ್ಕೆ ಆಗುವುದಿಲ್ಲ ತಾಯಿ, ಇದಕ್ಕೆ ನೀನ ಏನಾದರೂ ದಾರಿ ತೋರು ಅಂತ ಹೇಳಿ ಭಕ್ತಿ ಭಾವದಿಂದ ಆ ತಾಯಿ ದ್ಯಾಮವ್ವನನ್ನ ಬೇಡ್ಕೊಂಡ್ರು. ಯಾವಾಗ ತಾಯಿಯ ಮುಂದೆ ಬೇಡ್ಕೊಂಡ್ರು ಮಗುವಿನ ಕೂಗು ತಾಯಿಗೆ ಅರ್ಥ ಆಯಿತು. ಯಾಕಂದ್ರ ಮಗುವಿನ ಕೂಗು, ಮಗು ಅಳತಾ ಇದೆ ಅಂತಂದ್ರ ಮೊದಲಿಗೆ ಅದನ್ನ ಕಂಡು ಹಿಡಿಯುವುದೇ ಯಾರು ಅಂತಂದ್ರ ತಾಯಿ. ಬಂಧು ಬಾಂಧವರು, ಅಣ್ಣತಮ್ಮಂದ್ರು, ಈ ತಂದೆಗೂ ಕೂಡ ಅಷ್ಟೊಂದು ಅರ್ಥ ಆಗೋದಿಲ್ಲ. ಆದ್ರ ತಾಯಿ ನೋಡ್ರಿ ಕರಳು ಚೂರು ಅಂದ್ಬಿಡ್ತೈತಿ ಆಕಿ. ಮಗು ಹಸುಗೊಂಡೈತಿ ಅಂತಂದ್ರ ತಾಯಿಗೆ ಕರಳು ಚೂರು ಅಂತೈತಿ. ಹಿಂಗ ದ್ಯಾಮವ್ವ ನೋಡ್ರಿ ತಾಯಿ ಈ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ಏನಿದೊಂದು ಮಾತ ಆ ತಾಯಿ ಮುಂದ ಅಂದ್ರು, ತಾಯಿ ಪ್ರತ್ಯಕ್ಷ ಆದಳು. ಏನು ಚಿಂತೆ ಮಾಡಬೇಡಪ್ಪ ಮಗನೇ, ನಿನ್ನ ಮತ್ತು ನಿನ್ನ ಸಹಚರ ಊಟದ ವ್ಯವಸ್ಥೆಯನ್ನ ನಾನೇ ಮಾಡ್ತೀನಿ ಅಂತ ಹೇಳಿ ಸ್ವತಃ ತಾಯಿ ಹಲವಾರು ವಿಧ ವಿಧವಾದ ಭಕ್ಷ್ಯ ಭೋಜನಗಳನ್ನೆಲ್ಲ ಅಲ್ಲಿ ಪ್ರತ್ಯಕ್ಷ ಮಾಡಿಬಿಟ್ಲು. ಪ್ರತ್ಯಕ್ಷ ಮಾಡ್ಲು. ಸ್ವತಃ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ಮತ್ತು ತಾಯಿ ದ್ಯಾಮವ್ವ ಇಬ್ಬರು ಕೂಡಿ ಎಲ್ಲ ಆ ಶಿಷ್ಯ ಬಳಗಕ್ಕೆ ಮತ್ತು ಸಹಚರರಿಗೆ ಊಟಕ್ಕೆ ಬಡಿಸ್ತಾರೆ. ಏನದು ಅದೊಂದು ದೃಶ್ಯ ಕಣ್ಣ ಮುಂದೆ ಕಟ್ಟಿದಂಗ ಆಗ್ತದ ನೋಡ್ರಿ. ಅಂತಹ ಅದ್ಭುತವಾದಂತಹ ದೃಶ್ಯ. ತಾಯಿ ಮಗ ಇಬ್ಬರು ಕೂಡಿ ಊಟಕ್ಕೆ ಹಾಕ್ಲಿಕ್ಕತ್ತಾರ ಇನ್ನುಳಿದ ಜನಕ್ಕೆ. ಎಂತಹ ಅದು ಸಂತೋಷದ ಕ್ಷಣ. ಶಿಷ್ಯ ಗಣಗಳಂತೂ ಸಹಚರಂದ್ರು, ಏನಿದು ಎಂತಹ ವಿಪರ್ಯಾಸ, ಸ್ವತಃ ತಾಯಿನ ಬಂದು ನಮ್ಮಂತ ಪಾಮರರಿಗೆ ಊಟಕ್ಕೆ ಬಡಿಸ್ತಾಳಂದ್ರ ನಾವು ಎಂತಹ ಗುರುವಿನ ಶಿಷ್ಯರಾಗಿದ್ದೀವಿ, ನಮ್ಮ ಗುರು ಎಷ್ಟು ಶಕ್ತಿವಂತ, ಇಂತಹ ಗುರುವಿನ ಸಂಘದೊಳಗೆ ನಾವು ಅದೀವಂದ್ರ ನಮ್ಮದು ಎಂತಹ ಪುಣ್ಯ ಐತಲ್ಲ ಅಂತ ಹೇಳಿ ಆ ಶಿಷ್ಯವರ್ಗ ಮತ್ತು ಸಹಚರರು ಆನಂದದಿಂದ ಊಟವನ್ನ ಸವಿಯುವುದರ ಜೊತೆ ಕೃತಜ್ಞತಾ ಭಾವವನ್ನ ತಾಯಿ ಮಗನಿಗೆ ಸಲ್ಲಿಸ್ತಿದ್ರು ನೋಡ್ರಿ. ತಾಯಿ ಮಗನಿಗೆ ಸಲ್ಲಿಸ್ತಿದ್ರು. ಆನಂದದ ಬಾಷ್ಪ ಅವರ ಕಣ್ಣಂಚಲ್ಲಿ ಜಿನುಗ್ತಾ ಇತ್ತು. ಕಣ್ಣಂಚಲ್ಲಿ ಆನಂದದ ಬಾಷ್ಪ. ಎಂತಹ ಅದ್ಭುತ ಸನ್ನಿವೇಶ. ಎರಡು ಮೂರು ದಿನ ಕಳೀತಲ್ಲ, ಎರಡು ಮೂರು ದಿನ ಕಳೆದ್ರು ಕೂಡ ಗ್ರಾಮಸ್ಥರು ಯಾರೂ ಇವ್ರ ಕಡೆ ಸುಳಿಲಿಲ್ಲ. ಕೆಲವೊಂದಿಷ್ಟು ಜನ ನೋಡ್ಕೊಂಡು ಹೋದ್ರು ಸಹ ಈ ಸ್ಥಳದಲ್ಲಿ ಇಂಥ ಪುರುಷರು ಬಂದಾರ, ಉಳ್ಕೊಂಡಾರ, ಅವರ ಊಟೋಪಚಾರ ಹೆಂಗ, ಅವರ ಸೇವೆಯನ್ನ ನಾವು ಮಾಡಬೇಕು ಅನ್ನುವುದನ್ನ ಗ್ರಾಮಸ್ಥರು ಯಾರು ಅರಿತುಕೊಳ್ಳಿಲ್ಲ. ಹೀಗಿದ್ದಾಗ ತಾಯಿನೇ ಒಂದು ಪರೀಕ್ಷೆ ಮಾಡ್ಲಿಕ್ಕೆ ಸಿದ್ಧ ಆಗ್ತಾಳ. ತಾಯಿನೇ ಒಂದು ಪರೀಕ್ಷೆ ಮಾಡ್ಲಿಕ್ಕೆ ಸಿದ್ಧಳಾಗ್ತಾಳ. ಒಂದು ದಿನ ಆ ಕೋಳಿವಾಡಕ್ಕೆ ವ್ಯಾಪಾರಿ ಒಬ್ಬ ಬರಬೇಕಾಗಿತ್ತು, ಶೆಟ್ಟಿ ಒಬ್ಬ ಬರಬೇಕಾಗಿತ್ತು, ಒಬ್ಬ ವ್ಯಾಪಾರಿ ಬರಬೇಕಾಗಿತ್ತು. ಆ ವ್ಯಾಪಾರಿ ಬಂದು ಕೋಳಿವಾಡದಲ್ಲಿ ತನ್ನ ವ್ಯಾಪಾರವನ್ನ ಮುಗಿಸ್ಕೊಂಡು ಅವ ಮತ್ತೊಂದು ಊರಿಗೆ ಹೋಗಬೇಕಾಗಿತ್ತು. ಹೀಗಿದ್ದಾಗ ನೋಡ್ರಿ, ಆ ವ್ಯಾಪಾರಿಯು ಕೂಡ ಬಹಳ ಅಂದ್ರ ಬಹಳ ಜಿಪುಣ ಆಗಿದ್ದ. ಸ್ವತಃ ತಾನೇ ತಿನ್ಲಾರ್ದ, ಬಟ್ಟೆಗಳನ್ನ ಸರಿಯಾಗಿ ತಾನೇ ತೊಟ್ಕೊಳ್ಳಾರ್ದ ಅಷ್ಟು ಹಣವನ್ನ ಕೂಡಿ ಇಡಬೇಕು ಅನ್ನುವಂಥದ್ದು ಅವನೊಂದು ಸಂಕಲ್ಪ ಇತ್ತು. ಅಷ್ಟು ಜಿಪುಣನಾಗಿದ್ದ.
ಇಂತಹ ಜಿಪುಣ ಆ ಕೋಳಿವಾಡದೊಳಗೆ ವ್ಯಾಪಾರಕ್ಕಾಗಿ ರಾತ್ರಿ ಬಂದು ವಸತಿ ಮಾಡಿತ್ತು. ಆ ವಸತಿ ಮಾಡಿರುವಂತಹ ಸಂದರ್ಭದೊಳಗೆ ಸ್ವತಃ ದ್ಯಾಮವ್ವ ತಾಯಿನೇ ಒಂದು ಪರೀಕ್ಷೆಯನ್ನ ಮಾಡಿಳು. ನೋಡ್ರಿ, ಆ ಊರಿನೊಳಗೆ ವ್ಯಾಪಾರ ಮಾಡಿ ಆ ಶೆಟ್ಟಿ ಇದ್ದವ ವಸತಿ ಮಾಡಿದ. ಮುಂದಿನ ಊರಿಗೆ ಹೋಗಿ ಮತ್ತೆ ಅಲ್ಲಿ ವ್ಯಾಪಾರ ಮಾಡಿ ಅಲ್ಲಿ ಒಂದು ವಸತಿ ಮಾಡವ. ಹಿಂಗ ಊರು ಊರು ತಿರುಗಾಡ್ಕೊಂತ ಹೋಗವ. ಅವಂಗ ಏನಾಗ್ಬಿಡ್ತು ಅಂತಂದ್ರ, ಸರಿಯಾಗಿ ರಾತ್ರಿ ಸಮಯ, ರಾತ್ರಿ ಸಮಯದಲ್ಲಿ ಎಚ್ಚರ ಆಗಿಬಿಡ್ತು. ಆಗಿನ ಸಂದರ್ಭದಲ್ಲಿ ಗಡಿಯಾರ ಅದು ಇದು ಈಗಿನ ರೀತಿ ವ್ಯವಸ್ಥೆ ಇರಲಿಲ್ಲ. ರಾತ್ರಿ ಎಚ್ಚರ ಆದ ತಕ್ಷಣ ಅವ ಏನ್ ತಿಳ್ಕೊಂಡ ಶೆಟ್ಟಿ, ಓಹೋ ಹೆಂಗೋ ನಸುಕಾಗಿರಬೇಕು, ಏನ ನನ್ನ ಎಲ್ಲ ಸಲಕರಣೆ ಸಾಮಗ್ರಿ ಹಣ ಅವನ್ನೆಲ್ಲ ಗಂಟು ಕಟ್ಕೊಂಡು ನಾನು ಮುಂದಿನ ಊರಿಗೆ ಬೆಳಕಾಗುವುದ್ರೊಳಗೆ ಹೋಗಿ ಅಲ್ಲಿ ವ್ಯಾಪಾರ ಶುರು ಮಾಡಬೇಕು ಅನ್ನುವಂಥದ್ದು ಅವನ ತಲೆಯೊಳಗೆ ಬಂತು. ಆಯ್ತು ಅಂತ ಹೇಳಿ ರಾತ್ರಿ ಸಮಯಕ್ಕನೇ ಎದ್ದು ಬಿಟ್ಟಾನ, ನಸುಕಾಗೈತಿ ಅಂತ ಹೇಳಿ. ರಾತ್ರಿ ಸಮಯಕ್ಕೆ ಎದ್ದು ತನ್ನ ಚಕ್ಕಡಿಯನ್ನೆಲ್ಲ ಕಟ್ಕೊಂಡು ಎತ್ತುಗಳನ್ನೆಲ್ಲ ಕಟ್ಟಿ ಸಲ ಸಲಕರಣೆಗಳನ್ನ ಸಾಮಗ್ರಿಗಳನ್ನೆಲ್ಲ ಗಾಳಿಯೊಳಗಿಟ್ಟು ರಾತ್ರಿ ಸಮಯದಲ್ಲೇ ರಸ್ತೆ ಇದ್ದಕ್ಕೆ ಹೊರಡಲು ಸಿದ್ಧನಾದ. ವಿಚಿತ್ರ ಏನು ಅಂತಂದ್ರೆ, ಆ ಚಕ್ಕಡಿ ಒಳಗೆಲ್ಲ ಇಟ್ಟುಕೊಂಡು ಸಾಕ್ತಾ ಇದ್ದಾನ. ರಾತ್ರಿ ಸಮಯದಲ್ಲಿ ಆ ಗಾಡಿಗೆ ಮುಂದೆ ಒಂದು ಏನಪ್ಪಾ ಅಂತಂದ್ರೆ ಆ ಕಂದೀಲು ಅಥವಾ ಲಾಟನ್ ಅಂತ ಹೇಳಿ ಕರೀತಾರೆ. ಆ ಕಂದೀಲನ್ನ, ಲಾಟನ್ ಅಂದ್ರೆ ಬೆಳಕಿನ ಮೂಲ, ಅದನ್ನ ಆ ಎತ್ತಿನ ಗಾಡಿಗೆ ಚಕ್ಕಡಿಗೆ ಮುಂದೆ ಜೋತ್ ಬಿಟ್ಟಿದಾನ, ಬೆಳಕ ಕಾಣಬೇಕಲ್ಲ ಅದಕ್ಕೆ. ನೋಡ್ರಿ, ಹೋಗ್ತಾ ಇದ್ದಾನ ಹೋಗ್ತಾ ಇದ್ದಾನ ಹೋಗ್ತಾ ಇದ್ದಾನ. ಒಂದು ಗಂಟೆ ಆಯ್ತು, ಎರಡು ಗಂಟೆ ಆಯ್ತು, ಮೂರು ಗಂಟೆ ಆಯ್ತು, ಇನ್ನೂ ಬೆಳಕು ಹರಿತಾನೇ ಇಲ್ಲ. ಬಹಳಷ್ಟು ದೂರ ಸಂಚಾರ ಮಾಡಿದ. ರಸ್ತೆ ಹಂಗೆ ಸಾಕ್ತಾ ಇದ್ದಾನೆ, ಸಾಗ ಸಾಕ್ತಾನ ಹೊಂಟೈತಿ, ಆದ್ರೆ ಬೆಳಕರೆ ಆಗ್ತಾ ಇಲ್ಲ. ಯಾವಾಗ ರಸ್ತೆ ಹಂಗೆ ಸಾಕ್ತಾ ಇದೆಯೋ, ಬೆಳಕು ಆಗ್ತಾ ಇಲ್ಲೋ, ಅವಾಗ ಆ ವ್ಯಾಪಾರಿಯ ಮನಸ್ಸಿನೊಳಗ ದುಗುಡ ಚಾಲು ಆಯ್ತು. ಮೊದಲೇ ಜಿಪುಣ, ಇದೇನಿದು, ಏನಾಯ್ತು, ಎಷ್ಟು ಸಾಗಿದ್ರು ದಾರಿ ಮುಗಿತಾ ಇಲ್ಲ, ಮುಂದಿನ ಊರ್ನೂ ಬರ್ತಾ ಇಲ್ಲ, ಬೆಳಕುನೂ ಆಗ್ತಾ ಇಲ್ಲ, ಯಾಕೆ ಹಿಂಗಾಯ್ತಿದು ಅಂತ ಹೇಳಿ ಆವಾಗ ನೋಡ್ರಿ ದೇವಿಯನ್ನ ನೆನೆಲಿಕ್ಕೆ ಶುರು ಮಾಡಿದ. ಅಲ್ಲಿವರೆಗೆ ಆ ಶೆಟ್ಟಿಗೆ ಭಕ್ತಿ ಭಾವ, ದೇವರು ದಿಂಡ್ರು ಇಂಥದ್ರ ಯಾವುದೂ ಪರಿವೇ ಇಲ್ಲ. ದುಡಿಬೇಕು, ತಿನ್ಬೇಕು, ಅದನ್ನ ಮಾಡ್ತಾನೆ, ಒಳ್ಳೇದು. ಆದ್ರೆ ಯಾರಿಗೂ ಒಂದು ಬಿಡುಗಾಸನ್ನ ಕೈ ಎತ್ತಿ ಕೊಟ್ಟವಲ್ಲ. ಎಂಜಲು ಕೈಯಿಂದ ಕಾಗೆಯನ್ನ ಸಹ ಓಡಿಸಿದವನಲ್ಲ, ಅಂತಹ ಜಿಪುಣ.
ನೋಡ್ರಿ, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಅಂತ ಹೇಳಿ ಶರಣರು ಹೇಳಿ ಹೋಗ್ಯಾರ. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು. ಬೇಡ್ಕೋಲಿಕ್ಕೆ ಬಂದಾಗ ದಾನ ಕೊಡೋದಲ್ಲ, ಕರೆದು ಅವ್ರನ್ನ ಕರೆಸಿ ನಾವು ದಾನ ಕೊಡ್ಬೇಕಂತ ಸಿರಿ ಬಂದ ಕಾಲಕ್ಕೆ. ನೋಡ್ರಿ, ಅದು ನಿಜವಾದ ದಾನ. ಆದರೆ ಶೆಟ್ಟಿ ಹೋಗುವಂತ ಸಂದರ್ಭದಲ್ಲಿ ಅವಂಗೇನಾಯ್ತು ಅಂದ್ರೆ ಒಂದು ದುಗುಡು ಚಾಲು ಆಯ್ತು ಮನಸ್ಸಿನೊಳಗ. ಇದು ಹಿಂಗೆ ಹೋಗ್ತಾ ಇದ್ದೀನಿ, ಏನೋ ರಸ್ತೆ ತಪ್ಪಿತೋ ಹೆಂಗೋ, ಅಥವಾ ನಾನು ರಾತ್ರಿ ಸಮಯದಲ್ಲೇ ಹೊರಟೇನೋ ಹೆಂಗೋ, ಇನ್ನು ದಾರಿಯಲ್ಲಿ ಕಳ್ಳರು ಕಾಕರರು ಬಂದು ನನ್ನ ಸಂಪತ್ತನ್ನೆಲ್ಲ ದೋಚಿಕೊಂಡು ಹೋದ್ರೆ ಹೆಂಗ? ನೋಡ್ರಿ, ಒಂದು ರೂಪಾಯಿ ಎತ್ತಿ ಕೊಡಲಾರ್ದವನು ಎಲ್ಲ ಸಿರಿ ಸಂಪತ್ತು ಒಮ್ಮೆಲೆ ಹೋಯ್ತಂದ್ರ ಅದೆಂತಹ ದೊಡ್ಡ ಆಘಾತ ವಿಚಾರ ಮಾಡ್ರಿ. ನೀ ಯಾವಾಗ್ಲೂ ಕೊಟ್ಕೋಂತ ಬರೋವರಿಗೆ ಅದರದು ಅಷ್ಟು ಅನ್ಸೋದಿಲ್ಲ. ಆದ್ರೆ ಎಂದೂ ಏನೋ ಕೊಡ್ಲಾರ್ದವಂಗ ಒಮ್ಮೆ ಎಲ್ಲ ಹೋಗ್ಬಿಡ್ತಂದ್ರ ಅವ ಎದಿ ಹೊಡ್ಕೊಂಡ್ ಸತ್ತ ಬಿಡ್ತಾನ. ಹಿಂಗಾಗಿ ಶೆಟ್ಟಿಗೆ ಏನಾಗ್ಲಿಕ್ಕಿತ್ತು ಅಂತಂದ್ರ ದುಗುಡು ಚಾಲು ಆಯ್ತು. ಯಾವಾಗ ಕಷ್ಟಗಳು ಬರ್ತಾವ ನೋಡ್ರಿ, ಅಲ್ಲಿವರೆಗೆ ನಾವು ದೇವರನ್ನ ನೆನೆಯುವುದಿಲ್ಲ. ಕಷ್ಟಗಳು ಬಂದ ತಕ್ಷಣನ ಯಾರೂ ನಮ್ಮ ಸಹಾಯಕ್ಕೆ ನಿಲ್ಲಿಲ್ಲ ಅಂತಂದ್ರ ಲಾಸ್ಟ್ಗೆ ನಾವು ನೆನೆಯುವುದ ಯಾರನ್ನ ಅಂತಂದ್ರ ದೇವ್ರನ್ನ. ದೇವ್ರ ಮುಗಿತಪ್ಪ ಇನ್ನು ನನ್ನ ಕತಿ, ನೀನೇನ್ ಮಾಡ್ತಿ ನೋಡು, ಹೆಂಗಾದ್ರೂ ಮಾಡಿ ನನ್ನನ್ನ ರಕ್ಷಿಸು ಅಂತ ಹೇಳಿ ಆವಾಗ ಆ ಕೋಳಿವಾಡದ ದ್ಯಾಮವ್ವನನ್ನ ನೆನ್ಲಿಕ್ಕೆ ಶುರು ಮಾಡಿದ. ನನ್ನ ಎಲ್ಲಾ ಸಂಪತ್ತು ಉಳೀತಂದ್ರ, ನನ್ನಲ್ಲಿರುವಂತಹ ದನಕನಕಾದಿಗಳೆಲ್ಲ ಉಳೀತಂದ್ರ ದ್ಯಾಮವ್ವನ ದೇವಸ್ಥಾನಕ್ಕೆ ನಾನು ಏನಾದರೂ ಕಾಣಿಕೆಯನ್ನ ಕೊಡ್ತೀನಿ, ಗಣಗಳಂಗೆ ಕರೆಸಿ ಊಟಕ್ಕೆ ಹಾಕ್ತೀನಿ ಅಂತ ಹೇಳಿ ಒಂದು ಮಾತು ಅಂದ್ಬಿಟ್ಟ. ನೋಡ್ರಿ, ಯಾವಾಗ ಈ ಮಾತು ಬರ್ಬೇಕು ಅಂತ ಹೇಳಿ ತಾಯಿ ಪರೀಕ್ಷೆ ಮಾಡಿದ್ಳು. ಕಷ್ಟ ಬಂದ ಕಾಲಕ್ಕೆ ತಾಯಿಯನ್ನ ನೆನೆಸಿದ, ದ್ಯಾಮವ್ವನನ್ನ ನೆನೆಸಿದ. ಎಲ್ಲಾ ಸಂಪತ್ತು ಉಳಿತಂದ್ರ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಅಥವಾ ದೇವಸ್ಥಾನಕ್ಕಾಗಿ ಒಂದಿಷ್ಟು ಹಣವನ್ನ ನಾನು ನೀಡ್ತೀನಿ, ಗಣಗಳನ್ನೆಲ್ಲ ಕರೆಸಿ ನಾನು ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಯಾವಾಗ ಅವನ ಬಾಯಿಂದ ಮಾತು ಬಂತೋ ಅವಾಗ ನೋಡ್ರಿ, ಬೆಳ್ಳಿ ಚುಕ್ಕಿ ಆಕಾಶದಲ್ಲಿ ಮೂಡ್ಲಿಕ್ಕೆ ಶುರು ಆಯ್ತು. ನಿಧಾನಕ್ಕೆ ಬೆಳಕು ಹರಿಲಿಕ್ಕೆ ಶುರು ಆಯ್ತು. ಅವಾಗ ಗೊತ್ತಾಯ್ತು ಅವಂಗ, ಅವಾಗ ಗೊತ್ತಾಯ್ತು ಇಲ್ಲಿಯವರೆಗೆ ಮಾಡಿದ್ದೇ ಬೇರೆ, ಇನ್ನು ಮುಂದೆ ನಡೆಯೋದೇ ಬೇರೆ ಅಂತ.
ಎಲ್ಲ ಸುತ್ತಾಕಿ ಬಂದು ನೋಡ್ತಾನ, ಚಕ್ಕಡಿ ಎಲ್ಲಿ ಹೋಗಿಲ್ಲ, ಇನ್ನೂ ಕೋಳಿವಾಡದಲ್ಲೇನೆ ಇದೆ. ಹಂಗಾದ್ರೆ ಇಷ್ಟೋ ತಕ ಸಂಚಾರ ಆಗಿದ್ದಲ್ಲ ಏನದು? ಅದೆಲ್ಲ ಒಂದು ಕನಸಿನ ರೀತಿ ಆಗ್ಬಿಟ್ಟಿತ್ತು. ಎಷ್ಟೋ ದೂರ ಸಂಚಾರ ಮಾಡಿದ್ದ, ಆದ್ರೆ ಕೋಳಿವಾಡ ಬಿಟ್ಟ ಹೊರಗೇ ಹೋಗಿಲ್ಲ ಆಗಿದ್ದ. ಇನ್ನೂ ಗಾಡಿ ಎಲ್ಲಿತ್ತು? ಕೋಳಿವಾಡದೊಳಗೆ ಇತ್ತು. ಅವಾಗ ಅವನ ತಪ್ಪಿನ ಅರಿವಾಯ್ತು. ಎಲ್ಲ ಜನರಿಗೆ ಈ ವಿಷಯವನ್ನ ಹೇಳ್ಕೊಂತ ದೇವಸ್ಥಾನಕ್ಕೆ ಬಂದ. ದೇವಸ್ಥಾನಕ್ಕೆ ಬಂದ, ದೇವಸ್ಥಾನದೊಳಗೆ ನೋಡ್ತಾನ, ಎಲ್ಲ ಗುರುವಿನ ಜೊತೆ ಶಿಷ್ಯವರ್ಗ ಮತ್ತು ಸಹಚರರಿದ್ರು, ಪೂಜಾ ಕೈಂಕರ್ಯ ನಡೀತಾ ಇತ್ತು. ಇದನ್ನೆಲ್ಲ ನೋಡಿದ ಶೆಟ್ಟಿ ಅಂದ, ಇದು ನನಗೆ ಬುದ್ಧಿ ಭೇಟಿ ಆಗ್ಲಕ್ಕ ಮಾಡಿರುವಂತಹ ಇದೊಂದು ಪ್ರಸಂಗ ಇರಬೇಕು, ತಾಯಿನೇ ನನ್ನ ಪರೀಕ್ಷೆ ಮಾಡಿರ್ಬೇಕು ಅನ್ನುವಂಥದ್ದು ಅವನಿಗೆ ಗೊತ್ತಾಯ್ತು. ಆದ್ರ ಮಾತಿಗೆ ತಪ್ಪಲಿಲ್ಲ, ಮಾತಿಗೆ ತಪ್ಪಲಿಲ್ಲ. ಮಾತು ಏನು ಹೇಳಿದ್ದ ಅದೇ ಮಾತಿನ ರೀತಿ ಎಲ್ಲ ಗ್ರಾಮಸ್ಥರನ್ನ ಕರೆದು ಹೇಳ್ತಾನ, ಹಿಂಗ ಹಿಂಗಾಯ್ತಪ್ಪ ನನಗ, ಹಿಂಗಾಯ್ತು, ಅದಕ್ಕೆ ನಾನು ದೇವಸ್ಥಾನಕ್ಕಾಗಿ ಇಂತಿಷ್ಟು ಹಣವನ್ನ ಕೊಡ್ತೇನೆ, ಅದಲ್ಲದ ಏನು ಈ ಗುರು ವೃಂದ ಇಲ್ಲಿ ಬಂದೈತಿ, ಇದರ ಜೊತೆ ಇನ್ನೂ ಎಲ್ಲಿ ಗುರು ವೃಂದ ಇದೆ ಆ ಎಲ್ಲ ಗುರು ವೃಂದವನ್ನೆಲ್ಲ ಕರೆಸೋಣ, ಅವರಿಗೆ ಊಟದ ವ್ಯವಸ್ಥೆನ ನಾನು ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಸಾರಿ ಬಿಟ್ಟ. ಆಯ್ತು, ಗ್ರಾಮಸ್ಥರೆಲ್ಲ ಅನ್ಕೊಂಡ್ರು, ಓ ಶೆಟ್ಟಿ ಏನೋ ಆಗಿರ್ಬೇಕು, ಹಣ ಹೆಚ್ಚಾಗಿರ್ಬೇಕು, ಏನೋ ಒಂದು ಕನಸು ಬಿದ್ದಿರಬೇಕು, ಅದಕ್ಕೆ ಹಿಂಗ್ ಮಾತಾಡ್ಯಾನ ಅಂತ ಹೇಳಿ ಆಯ್ತು ಅಂತ ಹೇಳಿ ಸ್ವಲ್ಪ ಜನ ಅಂದ್ರು. ಇನ್ ಸ್ವಲ್ಪ ಜನ ಅವ್ರವ್ರು ಮಾಡ್ಕೊಂತಾರ ಬಿಡ್ರಿ, ನಮ್ಗೆ ಯಾಕೆ ಬೇಕು ಅಂತ ಹೇಳಿ ಆ ಜನ ಮತ್ ಹೊರಟೋಯ್ತು. ಅದೇ ದಿವಸ ರಾತ್ರಿ ಮತ್ತೊಂದು ಪ್ರಸಂಗ ನೋಡ್ರಿ. ಇಡೀ ಕೋಳಿವಾಡ ಗ್ರಾಮದ ಜನ ಏನಿತ್ತು ಆ ಎಲ್ಲ ಗ್ರಾಮದ ಜನರ ಕನಸಿನಲ್ಲೇ ಸ್ವತಃ ದ್ಯಾಮವ್ವ ತಾಯಿನ ಬಂದು, ನನ್ನ ಮಗ ಎರಡು ದಿವಸದಿಂದ ಆ ದೇವಸ್ಥಾನದೊಳಗೆ ಪೂಜಾ ಕೈಂಕರ್ಯಗಳನ್ನ ನಡೆಸ್ತಾ ಇದ್ದಾನೆ, ಎರಡು ದಿನ ಆದರೂ ಅವನ ಸೇವೆಯನ್ನ ಮಾಡುವಂತಹ ವಿಚಾರವನ್ನ ನೀವು ಯಾರೂ ಮಾಡಲಿಲ್ಲ. ಅವನು ಸಾಮಾನ್ಯನಾದಂತಹ ವ್ಯಕ್ತಿ ಅಲ್ಲ, ಅವನು ಮಹಾ ದೊಡ್ಡ ಮಹಾಪುರುಷ ಇದ್ದಾನ, ಸಿದ್ಧಿ ಪುರುಷ ಇದ್ದಾನ. ಅಂಥವನು ಎರಡು ದಿನ ಆದರೂ ನೀವು ಅವನ ಸನಿಹಕ್ಕ ಹೋಗಿಲ್ಲಲ್ಲ, ಅವನ ಸೇವೆಯನ್ನ ನೀವು ಮಾಡಿಲ್ಲಲ್ಲ ಯಾಕಂತ ಹೇಳಿ ತಾಯಿ ಎಲ್ಲ ಗ್ರಾಮಸ್ಥರ ಕನಸಿನೊಳಗೆ ಬಂದು ಹೇಳಿಬಿಟ್ಲಿ ಅದನ್ನ. ಯಾವಾಗ ಗ್ರಾಮದ ಜನರಿಗೆ ಈ ಕನಸು ಬಿತ್ತೋ ಮರುದಿವ್ಸ ಮುಂಜಾನೆ ಬಂತು ನೋಡ್ರಿ ಜನ. ಗ್ರಾಮದ ಮುಖಂಡರು ಬಂದ್ರು, ಅವ್ರ ಇವ್ರು ಬಂದ್ರು, ಎಲ್ಲರೂ ತಂಡೋಪತಂಡವಾಗಿ ಬರ್ಲಿಕ್ಕೆ ಶುರು ಆಯ್ತು. ಎಲ್ಲರದು ಒಂದೇ ಮಾತು, ನನಗೊಂದು ಕನಸು ಬಿದ್ದಿತ್ತು ರಾತ್ರಿ ದ್ಯಾಮವ್ವ ತಾಯಿ ಬಂದಿದ್ಳು, ನನಗೆ ಕನಸು ಬಿದ್ದಿತ್ತು ರಾತ್ರಿ ದ್ಯಾಮವ್ವ ತಾಯಿ ಬಂದಿದ್ಲು, ಅವಳು ಹಿಂಗಂದು ಹೋಗ್ಯಾಳ ತಾಯಿ, ತಾಯಿಯ ಮಗ ಬಂದಾನಂತ ದೇವಸ್ಥಾನಕ್ಕ. ಯಾರು? ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳು.
ಅವರ ಸೇವೆಯನ್ನ ಮಾಡಂತ ಹೇಳಿದಾಳ. ತಾಯಿ ಹೇಳಿಗಳ ತಳ ಅವ್ರೇನ ಮಾತಾಡ್ಲಿಕ್ಕೆ ಶುರು ಆಯ್ತು, ಗೊತ್ತಾಯ್ತು ಎಲ್ಲ ಗ್ರಾಮಸ್ಥರಿಗೆ, ನಮ್ಮ ಗ್ರಾಮವನ್ನು ಉದ್ಧಾರ ಮಾಡ್ಲಿಕ್ಕೆ ಗುರು ಬಂದಿದ್ದಾನೆ, ನಮ್ಮ ಗ್ರಾಮವನ್ನು ಉದ್ಧಾರ ಮಾಡ್ಲಿಕ್ಕೆ ನಮಗೆ ಭಕ್ತಿಯ ಶಕ್ತಿಯನ್ನ ತಿಳಿಸಿಕೊಡಲು ಗ್ರಾಮಕ್ಕೆ ಗುರು ಬಂದಿದ್ದಾನೆ ಅಂತ ಹೇಳಿ ಎಲ್ಲ ಗ್ರಾಮದ ಜನ ಓಡೋಡಿ ಬಂತು. ಗುರುವಿನ ಸೇವೆಗಾಗಿ ಕಂಕಣ ಕಟ್ಟಿ ನಿಂತು. ಏನ್ ಮಾಡ್ಬೇಕ್ರಿ ಗುರುಗಳ, ತಮ್ಮ ಪೂಜಾ ಕೈಂಕರ್ಯಕ್ಕೆ ಏನ್ ಮಾಡ್ಬೇಕು, ಪಾಠ ಪ್ರವಚನಕ್ಕೆ ಏನ್ ಮಾಡ್ಬೇಕು, ಊಟೋಪಚಾರಕ್ಕೆ ಏನ್ ಮಾಡ್ಬೇಕು, ಎಲ್ಲ ವ್ಯವಸ್ಥೆ. ಅದಲ್ಲದೆ ಶೆಟ್ಟಿ ಕೂಡ ಹೇಳಿದ್ದ, ಎಲ್ಲ ಗಣಗಳಿಗೆ ಊಟಕ್ಕೆ ಬಡಿಸಲು ನಾನೇ ಸ್ವತಃ ಹಣ ಕೊಡ್ತೀನಿ, ಊಟದ ವ್ಯವಸ್ಥೆನೆ ನಾನೇ ಮಾಡ್ತೀನಿ ಅಂತ ಹೇಳಿದ್ದ. ಸ್ವತಃ ಶೆಟ್ಟಿ ಹೇಳಿದ್ದ. ಆಯ್ತು ಅಂತ ಹೇಳಿ ಶೆಟ್ಟಿಯ ಜೊತೆಗೂಡಿ ಎಲ್ಲ ಗ್ರಾಮಸ್ಥರು ಆ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳ ಸೇವೆಗಾಗಿ ನಿಂತರು. ತಾಯಿ ನೋಡ್ರಿ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಹೇಳ್ತಾಳ, ಮಗನೇ, ಎಲ್ಲ ಗ್ರಾಮಸ್ಥರೆಲ್ಲ ಬಂದು ನಿನ್ನ ಸೇವೆಯನ್ನ ಮಾಡ್ತಿದಾರಪ್ಪ, ಅವ್ರು ಎಷ್ಟು ದಿವ್ಸ ಮಾಡ್ತಾರೋ ಮಾಡ್ಲಿ, ಆದ್ರ ನಿನ್ನ ಸೇವೆ ಇಲ್ಲಿ ನಿರಂತರವಾಗಿ ನಡಿಬೇಕು. ಅದಕ್ಕೆ ಈ ಗ್ರಾಮದ ಸ್ವಲ್ಪ ಪ್ರದೇಶವನ್ನ ನಾನು ನಿನಗೆ ದಾನವನ್ನಾಗಿ ಕೊಡ್ತೀನಿ ಅಂತ ಹೇಳಿ ಸ್ವತಃ ದ್ಯಾಮವ್ವ ತಾಯಿನ ಆ ಊರಿನ ಒಂದಿಷ್ಟು ಪ್ರದೇಶವನ್ನ, ಜಾಗವನ್ನ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಕಾಣಿಕೆ ರೀತಿಯಲ್ಲೇ, ಉಡುಗೊರೆಯ ರೀತಿಯಲ್ಲೇ ಅವಳು ದಾನ ಮಾಡ್ತಾಳ. ತಾಯಿ ದ್ಯಾಮವ್ವ ದಾನ ಮಾಡ್ತಾಳ. ನೀವು ಅನ್ಬೋದು, ತಾಯಿ ದ್ಯಾಮವ್ವ ಈ ಜಾಗನೆಲ್ಲ ದಾನ ಮಾಡ್ತಾಳ ಅಂದ್ರೆ ಹೆಂಗ್ರಿ, ಮುಂದೆ ಹೆಂಗಿದು ಅಂತ ಹೇಳಿ. ಅವಳು ಏನು ದಾನ ಮಾಡ್ತಾಳ ಅಂತ ಹೇಳಿ ಅದು ಮಾತಾಗಿತ್ತು. ಆ ಕೋಳಿವಾಡದೊಳಗೆ ಏನು ಕಚೇರಿ ಇತ್ತು, ಬ್ರಿಟಿಷರ ಕಾಲ ಅದು ಕಚೇರಿ ಇತ್ತು. ಆ ಕಚೇರಿಯ ಆ ಏನ್ ಬುಕ್ ಇರ್ತೈತಲ್ರಿ, ರಿಜಿಸ್ಟರ್ ಬುಕ್, ಆ ಬುಕ್ಕಿನೊಳಗ ಇಂತಿಷ್ಟು ಪ್ರದೇಶ ಇದು ಶಿರಹಟ್ಟಿಯ ಫಕೀರೇಶ್ವರನಿಗೆ ಸೇರಬೇಕು ಅಂತ ಹೇಳಿ ಅಲ್ಲಿ ಶ್ರೀ ಅನ್ನುವ ಅಕ್ಷರದೊಳಗ ಸೈ ಆಗಿತ್ತಂತ. ನೋಡ್ರಿ, ವಿಚಿತ್ರ ನೋಡ್ರಿ, ಇದೆಲ್ಲ ಕೇಳ್ರೆ ಹಿಂಗೆಲ್ಲ ಆಗಿತ್ತೇನು ಅಂತ ಹೇಳಿ ಒಂದು ರೀತಿಯ ಅದು ಈಗಿನ ಜನರಿಗೆ ಒಂದು ಆಭಾಸ ಅನಿಸ್ತದ, ಹಿಂಗೆಲ್ಲ ಹೆಂಗ ಆಗ್ತತ್ರಿ ಇದು ಅಂತ ಹೇಳಿ. ಆದ್ರ ಭಕ್ತಿಯ ಮುಂದೆ ಏನ್ ಆಗುದಿಲ್ಲ ಹೇಳ್ರಿ. ಭಕ್ತಿಯ ಮುಂದೆ, ತಾಯಿ ಶಕ್ತಿಯ ಮುಂದೆ ಏನ್ ಆಗುದಿಲ್ಲ ಹೇಳ್ರಿ. ಈ ಕಥೆಯನ್ನ ನಾನು ಹೇಳ್ಬೇಕಾದ್ರೆ ಕೆಲವೊಂದಿಷ್ಟು ಜನ ತರ್ಕಕ್ಕೆ ಹಚ್ಚುವಂತವ್ರು ಇರ್ತಾರ. ತಾಯಿ ಹೇಳಂತ ಭೂಮಿ ಅವ್ರಿಗೆ ಹೋಯ್ತಂತ, ರಿಜಿಸ್ಟರ್ ಬುಕ್ನೊಳಗ ಸಹಿ ಆಯ್ತಂತ, ಏನು ತಾಯಿ ಬಂದು ಸಹಿ ಮಾಡ್ಲೇನು ಅಂತ ಹೇಳಿ ತರ್ಕಕ್ಕೆ ಹಚ್ಚುವಂಥದ್ದು ಇರ್ತದ. ಆದ್ರೆ ಅದಲ್ಲ, ಅದಲ್ಲ.
ಇದೆಲ್ಲ ಹಿಂಗ ಆಗಿತ್ತು ಅಂತ ಹೇಳಿ ಇದನ್ನ ನಾವು ಒಂದು ಭಕ್ತಿಯ ಮಾರ್ಗದಲ್ಲಿ ನಾವು ವಿಚಾರ ಮಾಡಿದಾಗ ಇದೆಲ್ಲವೂ ಆಗೇ ಆಗಿತ್ತು. ಈಗಲೂ ಕೂಡ ಆ ಕೋಳಿವಾಡದ ಜನ ನೋಡ್ರಿ, ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಒಂದಿಷ್ಟು ಪ್ರದೇಶ ಇನ್ನೂ ಆದರೂ ಅವರ ಹೆಸರಿನಲ್ಲೇ ಆ ಕೋಳಿವಾಡದೊಳಗ ಅದ. ಇನ್ನೂ ಕೋಳಿವಾಡಕ್ಕೆ ಹೋದಾಗ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳ ಹೆಸರಿನಲ್ಲೇ ಆ ಪ್ರದೇಶ ಅದ. ಅಂದಿನಿಂದ ಇಂದಿನವರೆಗೂ ನೋಡ್ರಿ, ಆ ದಿವ್ಯ ಶಕ್ತಿಯನ್ನ ಅರಿತಂತಹ ದೇವಿ ಆ ಕಾಣಿಕೆಯನ್ನು ಏನು ಕೊಟ್ಟಿದ್ದಳು, ಫಕೀರೇಶ್ವರ ಮಠ ಅಲ್ಲಿ ಏನಿದೆ ಅಂದಿನಿಂದ ಇಂದಿನವರೆಗೂ ಆ ಕೃತಜ್ಞತೆಯ ಸ್ವರೂಪವಾಗಿ ಶಿರಹಟ್ಟಿಯ ಜಾತ್ರೆಗೆ ಮೊದಲು, ಶಿರಹಟ್ಟಿ ಏನು ಜಾತ್ರೆ ನಡೀತದ ಫಕೀರೇಶ್ವರ ಮಹಾಸ್ವಾಮಿಗಳ ಜಾತ್ರೆ, ಅದಕ್ಕಿಂತ ಮೊದಲು ದೇವಿಯ ವಾರದಂದು ಉಡೇಕಿ, ಉಲುಪಿ, ಕಣ, ಮಾಂಗಲ್ಯದ ಸಾಮಾನುಗಳನ್ನ ಕಳಿಸುವಂತಹ ಪದ್ಧತಿ ಈಗಲೂ ಕೂಡ ರೂಢಿಯಲ್ಲಿದೆ ನೋಡ್ರಿ, ಈಗಲೂ ಕೂಡ ರೂಢಿಯಲ್ಲಿದೆ. ಮತ್ತ ಇದನ್ನೆಲ್ಲ ಹೆಂಗ ಸುಳ್ಳನ್ನಕ್ಕಾಗ್ತದ್ರಿ? ಇದೆಲ್ಲ ಉಲ್ಲೇಖ ಇದ್ದದ್ದು. ನಾನು ಏನು ಕಥೆಯನ್ನ ಹೇಳ್ತಾ ಇದ್ದೇನಲ್ಲ, ಇದೆಲ್ಲವೂ ಗ್ರಂಥ ರೂಪದಲ್ಲಿ ಉಲ್ಲೇಖ ಇದ್ದುದನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನಾನು ಯಾವುದೋ ಕತೆಗಳನ್ನ ಏನು ಇಷ್ಟೆಲ್ಲ ಹೇಳ್ಕೊಂತ ಬಂದೀನಿ, ಇದು ಯಾವುದೋ ಕತೆಗಳ ನನ್ನ ಕತೆಗಳಲ್ಲ, ಎಲ್ಲವೂ ಉಲ್ಲೇಖವಾಗಿರುವಂತಹ ಕತೆಗಳೇ. ದೇವಿಯ ವಾರ ಅಂತ ಏನ್ ಹಿಡಿತಾರ, ಆ ವಾರದಿಂದ ಉಡೇಕಿ, ಉಲುಪಿ, ಕಣ, ಮಾಂಗಲ್ಯದ ಸಾಮಾನುಗಳನ್ನ ಕಳಿಸುವಂತಹ ಪದ್ಧತಿ ಈಗಲೂ ಕೂಡ ರೂಢಿಯಲ್ಲಿದೆ. ದೇವಿಯು ಆ ಭಕ್ತರಿಗೆ ಭಕ್ತಿಯ ಪಾಠವನ್ನ ಕಲಿಸಿ ಫಕೀರೇಶ್ವರ ಮಹಾಸ್ವಾಮಿಗಳ ಸೇವೆಯನ್ನ ಸ್ವತಃ ದೇವಿಯೂ ಕೂಡ ಮಾಡಿಳು. ಅದಲ್ಲದ ಗ್ರಾಮಸ್ಥರಿಗೂ ಮಾಡಲು ಹೇಳಿ ಆ ಕೋಳಿವಾಡದ ಜನರನ್ನ ಸ್ವತಃ ದೇವಿನೇ ಈಗ ಕಾಯ್ತಾ ಇದ್ದಾಳೆ. ಅದಲ್ಲದೆ ಶಿರಹಟ್ಟಿ ಫಕೀರೇಶ್ವರರು ಆಶೀರ್ವಾದ ಆ ಕೋಳಿವಾಡ ಗ್ರಾಮಕ್ಕ ಈಗಲೂ ಕೂಡ ಇದೆ, ಮುಂದೆನೂ ಕೂಡ ಇದ್ದೇ ಇರ್ತದೆ. ಎಂತಹ ನೋಡ್ರಿ ಆ ಗುರುವಿನ ಶಕ್ತಿ, ಎಂತಹ ಗುರುವಿನ ಶಕ್ತಿ ನೋಡ್ರಿ. ಇದೆಲ್ಲ ಆಗಬೇಕು ಅಂತ ಹೇಳಿ ಮೊದಲ ಇದೆಲ್ಲ ನಿಶ್ಚಿತ. ಜೀವನವನ್ನ ಏನು ಈ ಜೀವನ ಅನ್ನುವಂಥದ್ದು ಇದೊಂದು ನಾಟಕ ಇದೆಯಲ್ಲ, ನಾಟಕದಲ್ಲಿ ಪ್ರತಿಯೊಂದು ಪಾತ್ರಗಳು ಮೊದಲ ಸ್ಕ್ರಿಪ್ಟೆಡ್ ಇರ್ತೈತಿ ನೋಡ್ರಿ. ಹೆಂಗ ನಾಟಕದೊಳಗ ಯಾರ್ಯಾರ ಪಾತ್ರ ಹೆಂಗೆಂಗ ಇರ್ತೈತಿ ಅವ್ರವ್ರ ಹಂಗಂಗ ಬಂದ್ ಬಂದ ತಮ್ಮ ಪಾತ್ರವನ್ನ ಮಾಡಿ ಹೋಗ್ತಿರ್ತಾರ. ಎಲ್ಲವೂ ಸ್ಕ್ರಿಪ್ಟೆಡ್. ಸೃಷ್ಟಿಯ ನಾಟಕ ಇದೊಂದಿಲ್ಲ. ಈ ಸೃಷ್ಟಿಯ ನಾಟಕದಲ್ಲಿ ಆ ಗುರು ಬರಲೇಬೇಕು, ಗ್ರಾಮ ಉದ್ಧಾರ ಆಗಲೇಬೇಕು, ದೇವಿಯ ಆಶೀರ್ವಾದ ಆ ಗ್ರಾಮಕ್ಕೆ ಇರಲೇಬೇಕು ಅಂತ ಹೇಳಿ ಎಲ್ಲವೂ ಇದು ವಿಧಿಲಿಖಿತ, ಅದರಂತೆಯೇ ಅದು ನಡೀತಾ ಇರುತ್ತೆ, ಮುಂದೆನೂ ಕೂಡ ನಡೆಯುತ್ತೆ.
ಇಂತಹ ಶಿರಹಟ್ಟಿ ಫಕೀರೇಶ್ವರರು ಮಹಾಸ್ವಾಮಿಗಳು ಅಲ್ಲಿ ಲೀಲೆಗಳನ್ನ ಗೈದು ಮತ್ತ ಮುಂದಿನ ಊರಿಗೆ ಅವರ ಪ್ರಯಾಣವನ್ನ ಬಳಸ್ತಾರ. ಅಲ್ಲಿ ಏನು ಮಾಡ್ತಾರ, ಅಲ್ಲಿರುವಂತಹ ಲೀಲೆ ಏನು ಅನ್ನುವುದನ್ನ ನಾನು ಮುಂದಿನ ಭಾಗದಲ್ಲಿ ತಮಗೆ ಸವಿಸ್ತಾರವಾಗಿ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.